Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇದು ಕನ್ನಡ ವ್ಲಾಗ್. ಇವತ್ತು ಬಂದು ಬಿರಿಯಾನಿ ಮಾಡ್ತಾಯಿದ್ದೆ. ಎಲ್ಲ ಕೆಲಸ ಮುಗಿಸ್ಬಿಟ್ಟು 12 ಗಂಟೆ ಆಗ್ಬಿಟ್ಟಿತ್ತು ಅಂದ್ಬಿಟ್ಟು ಸರಿ ಅರ್ಧಕ್ಕೆ ಸ್ಟಾಪ್ ಮಾಡಿ ಸ್ಟೌವೆಲ್ಲ ಆಫ್ ಮಾಡಿಬಿಟ್ಟು ಹೋಗಿ ಆರಿನ ಸ್ಕೂಲಿಂದ ಕರ್ಕೊಂಡು ಬಂದ್ಬಿಟ್ಟು ಈಗ ಅದನ್ನು ಕಂಟಿನ್ಯೂ ಮಾಡಿದ್ದೀನಿ. ಅದು ಅಡುಗೆ ಮುಗಿಸ್ಬಿಟ್ಟು ಈ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಬನ್ನಿ ಈಗ ವಿಡಿಯೋ
ನೋಡ್ಕೊಂಡು ಬರೋಣ. ಇವತ್ತು ಬೆಳಗ್ಗೆನೇ ಕಸ ಎಲ್ಲ ಗುಡಿಸ್ಬಿಟ್ಟು ಕ್ಲೀನಾಗಿ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಮಕ್ಕಳಿದ್ದಾಗ ಒರ್ಸೋಕ್ಕಾಗಲ್ಲ, ಯಾಕಂದರೆ ಓಡಾಡ್ತಾನೇ ಇರ್ತಾರೆ. ನಿನ್ನೆ ಬಂದು ಸ್ಕ್ರೀನೆಲ್ಲ ಚೇಂಜ್ ಮಾಡಿದ್ನಲ್ವ, ಇವತ್ತು ಡೈನಿಂಗ್ ಟೇಬಲ್ದು ಕವರು ಚೇಂಜ್ ಮಾಡ್ತಾಯಿದ್ದೀನಿ. ಬೇರೆ ಬಟ್ಟೆ ಹಾಕ್ತೀನಿ.
ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ಸ್ವಲ್ಪ ಬಿರಿಯಾನಿ ಮಾಡ್ಕೊಳ್ಳೋದ ಅಂತಿದ್ದೀನಿ ಮಧ್ಯಾಹ್ನಕ್ಕೆ, ಒಂದೇ ಸರಿ ಆಗುತ್ತೆ ಅಂತ. ಬೆಂಡೆಕಾಯಿ ಸಾರು ಮಿಕ್ಬಿಟ್ಟಿದೆ ಸ್ವಲ್ಪ, ನೋಡಿ ಸ್ವಲ್ಪ ಇದೆ, ಅದರಿಂದ ಈಗ ಸ್ವಲ್ಪ ಬಿರಿಯಾನಿ ಮಾಡ್ಕೊಬಿಡೋದ ಅಂತ. ಪುದೀನ ಸ್ವಲ್ಪ ಇತ್ತು ಅಷ್ಟೇ, ಸ್ವಲ್ಪ ಐಟಮಿಂದ ಲೈಟಾಗಿ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಸಿಂಪಲ್ಲಾಗಿ ಒಂದು ಚಿಕನ್ ಬಿರಿಯಾನಿ ಮಾಡ್ಕೊಳ್ಳೋದ ಅಂತ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋದು ಇದು ಮೊದಲೇ ತೋರಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ನೆನೆ ಮಾಡಿದ್ನಲ್ಲ ಬೆಂಡೆಕಾಯಿ ಸಾರು, ಅದೊಂದು ಸ್ವಲ್ಪ ಇದೆ, ಅದರಿಂದ ಈಗ ಸಾರು ಬೇಡ ಅಂದ್ಬಿಟ್ಟು ಇದು ಪುದೀನ ಸ್ವಲ್ಪ ಹೋಗಂಗಿತ್ತು, ಸರಿ ಅದಕ್ಕೆ ಕೆಟ್ಟೋಗ್ಬಿಡುತ್ತಲ್ಲ ಅಂದ್ಬಿಟ್ಟು ಸರಿ ಸ್ವಲ್ಪ ಚೆನ್ನಾಗಿರೋದನ್ನೆಲ್ಲ ಇದರಲ್ಲಿ ತೆಗೆದು ಹಾಕೊಂಡಿದ್ದೀನಿ. ಇದನ್ನ ಹಾಕ್ಬಿಟ್ಟು ಇದು ಪುದೀನ ಸೊಪ್ಪು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ. ನಾನು ಸ್ವಲ್ಪ ಖಾರ ತಿಂತೀನಿ, ಮಕ್ಕಳು ಇರೋದ್ರಿಂದ ಖಾರ ಜಾಸ್ತಿ ಹಾಕ್ಬಾರ್ದಲ್ವ, ಅದಕ್ಕೆ ಕಡಿಮೆ ಎರಡೇ ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆಮೇಲೆ ಟೊಮೊಟೊ ಸ್ವಲ್ಪ ಒಂದು 3-4 ತಗೊಂಡಿದ್ದೀನಿ. ಆಮೇಲೆ ಒಂದು ಮೊಸರು ಪ್ಯಾಕೆಟು. ಇಷ್ಟು ಹಾಕಿ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನೆನ್ನೆ ನೈಟು ಕುಕ್ಕರ್ದು ನೋಡಿ, ಇದು ಇದ್ರದ್ದು ಗ್ಯಾಸ್ಕೆಟ್ ಹೋಗ್ಬಿಟ್ಟಿತ್ತು, ಇದ್ರದ್ದು ಮತ್ತು ಇದ್ರದ್ದು. ಇದೇನಾಯ್ತಿತ್ತು ಅಂದರೆ ಅಡುಗೆ ಮಾಡಿದ್ರೆ ಎಲ್ಲ ಉಕ್ಕಿ ಉಕ್ಕಿ ಆಚೆ ಬಂದ್ಬಿಡೋದು ಇದರಿಂದ. ಆಮೇಲೆ ವಿಷಲೇ ಬರಲ್ಲ. ಅದರಿಂದ ಏನು ಮಾಡ್ತಾ ಇದ್ದೆ, ಒಂದು ತಿಂಗಳಿಂದಾನೂ ಅಲ್ಲ, 2 ವಾರದಿಂದ ದೊಡ್ಡ ಕುಕ್ಕರ್ ಬರುತ್ತೆ ನೋಡಿ, 12 ಲೀಟ್ರದ್ದು. ಆ ಒಂದು ಗ್ಲಾಸ್ ಬೇಳೆಗೆ 12 ಲೀಟ್ರ್ ಕುಕ್ಕರ್ ಯೂಸ್ ಮಾಡ್ತಾ ಇದ್ದೆ. ಅದರಿಂದ ಹೋಗಿ ನಿನ್ನೆ ರಾತ್ರಿ ಎರಡಕ್ಕೂ ಗ್ಯಾಸ್ಕೆಟ್ ಹಾಕೊಂಡು ಬಂದಿದ್ದೀನಿ. ಈ ಥರ ನೆನೆ ಹಾಕಿದ್ದೀನಿ ನೋಡಿ, ನೆನೆ ಹಾಕಿದ್ದೀನಿ, ಫುಲ್ ನೈಟು ನೆನೆ ಹಾಕಿದ್ದೀನಿ. ಈಗ ಅದು ವಿಷಲ್ ಬರುತ್ತಾ ಈಗ ಅಂತ ಚೆಕ್ ಮಾಡೋಕ್ಕೋಸ್ಕರನೇ ಆ ಕುಕ್ಕರಲ್ಲಿ ಮಾಡೋದ ಅಂತ ಅಂದ್ಬಿಟ್ಟು ಈಗ ಮಾಡ್ತಾ ಇದ್ದೀನಿ. ಸ್ಪೂನ್ ತುಪ್ಪ, ಚಕ್ಕೆ 4 ಪೀಸು ಚಕ್ಕೆ, ಒಂದು 5-6 ಲವಂಗ, 2 ಏಲಕ್ಕಿ,
ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಬ್ರೌನ್ ಕಲರ್ ಆಗಬೇಕು, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ ಈರುಳ್ಳಿ ಬೇಯೋಕ್ಕೋಸ್ಕರ. ನೋಡಿ, ಈ ಥರ ಆದ ತಕ್ಷಣ ಪುದೀನ ಹಾಕ್ಕೊಳ್ಳಿ.
ಒಂದು ಸ್ವಲ್ಪ ಪುದೀನ ಹಾಕೊಳ್ಳೋದು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ಕೊಳ್ಳಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ನೆಕ್ಸ್ಟು ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಟೊಮೊಟೊ, ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ನೆಕ್ಸ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಅದನ್ನು ಫ್ರೈ ಮಾಡಿದ್ಮೇಲೆ ಮೊಸರು ಹಾಕ್ಕೊಳ್ಳಿ. ಮೊಸರು ಫುಲ್ಲು ಒಂದು ಪ್ಯಾಕೆಟು ಹಾಕ್ಕೊಬೇಕು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಚಿಕನ್ ಹಾಕ್ಕೊಳ್ಳಿ ಅದ್ರ ಜೊತೆಗೆ. ಆಗಲೇ ಅದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಬೇಯಕ್ಕೆ ಬಿಡಿ. ಫ್ರೆಂಡ್ಸ್, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೀರು ಹಾಕ್ಕೊಳ್ಳಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ಹಂಗೆ ನೀರು ಹಾಕೋಬೇಕು.
பின்னா தலை உலக்கு.
ಬಿರಿಯಾನಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.